ಬೆಳಗಾವಿಯಲ್ಲಿ ಕೋಡಿಮಠದ ಶ್ರೀಗಳು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ಏನದು ಅಂತ ನೋಡ್ತಾ ಹೋಗೋದಾದ್ರೆ, ಮತ್ತೆ ವಾಯು ರೂಪದಲ್ಲಿ ಅಪ್ಪಳಿಸಲಿದೆ ಬಾಧೆ. ಅಂದ್ರೆ 5 ವರ್ಷ ಬೇರೆ ಬೇರೆ ರೂಪದಲ್ಲಿ ಮಹಾಮಾರಿ ಕಾಟ ನೀಡಲಿದೆ. ಬೆಳಗಾವಿಯಲ್ಲಿ ಕೋಡಿಮಠದ ಶ್ರೀ ಈ ರೀತಿಯಾಗಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಕೋವಿಡ್ ಕುರಿತಂತೆ ಸ್ಫೋಟಕ ಭವಿಷ್ಯವನ್ನ ನುಡಿದಿರುವಂಥದ್ದು ಕೋಡಿಶ್ರೀ. ಜನರು ಹುಷಾರಾಗಿರೋದು ಒಳ್ಳೆಯದು, ಅಂದ್ರೆ ಜನರು ಎಚ್ಚರಿಕೆಯಿಂದ ಇರಬೇಕು. ಉಸಿರಾಟಕ್ಕೆ ತೊಂದರೆಯಾಗಿ ಸಾವು ಬರುವಂತಹ ಸಾಧ್ಯತೆ ಇದೆ. ಲೋಕಕ್ಕೆ ವಾಯುಜಲದಿಂದ 5 ವರ್ಷ ಗಂಡಾಂತರ ಇದೆ. ಹಿಮಾಲಯ ಕರಗಿ ದೆಹಲಿಯವರೆಗೆ ತಲುಪಲಿದೆ. ಇನ್ನು ಮೇಘಸ್ಫೋಟ ಸಾಧ್ಯತೆಗಳಿವೆ, ಭೂಕಂಪ ಸಂಭವಿಸಲಿದೆ, ಮತೀಯ ಗಲಭೆಗಳು ಹೆಚ್ಚಾಗಲಿವೆ ಅಂತ ಹೇಳಿ ಕೋಡಿಶ್ರೀ ಈ ರೀತಿಯಾಗಿ ಸ್ಫೋಟಕ ಭವಿಷ್ಯವನ್ನ ನೋಡ್ತಿರುವಂಥದ್ದು. ಇನ್ನು ರಾಜಕೀಯವಾಗಿ ಅರಸನ ಮನೆಗೆ ಕಾರ್ಮೋಡ ಕವಿದಿತ್ತು ಅಂತ ಹೇಳಿ ಮಾರ್ಮಿಕವಾಗಿ ಸ್ವಾಮೀಜಿಗಳು ನುಡಿದಿರುವಂಥದ್ದು. ಯುದ್ಧದ ಭೀತಿ ಮತ್ತೆ ಪ್ರಾರಂಭವಾಗಿದೆ, ಹಾಗಾಗಿ ಜನರಲ್ಲಿ ಅಶಾಂತಿ ಇದೆ, ಕೆಲವು ದೇಶಗಳು ಅಳಿದು ಹೋಗಲಿವೆ ಅಂತ ಹೇಳಿ ಕೋಡಿಶ್ರೀ ಅದೀಗ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ.
ಯಾವುದು ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ. ಕೊನೆ ಹಿಂಗಾರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆ. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ. ವಾಯು ರೂಪದಲ್ಲೂ ಅದು ಒಂದು ಕಫ ಈ ಥರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತ ಇನ್ನು 5 ವರ್ಷ.
ಇಲ್ಲ, ಲೋಕಕ್ಕೆ ಇದೆ.
5 ವರ್ಷ.
ಈ ಕಾಯಿಲೆ 5 ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ. ಅಂದರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ. ಇದರ ಆಯುಷ್ 5 ವರ್ಷ ಇದೆ.
ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈ ಜಲಪ್ರಳಯದಂಥ ಏನಾದರೂ ಲಕ್ಷಣಗಳಿದೆ ಅಂತ.
ಈ 4 ಮೊನ್ನೆ ಹೇಳಿದ್ನಲ್ಲ, ವಾಯು ಜಾಸ್ತಿ ಇದೆ, ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ, ಭೂಕಂಪಗಳು ಬಹಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು, ಅರಸ ನರಮನೆಗೆ.